ಆತ್ಮೀಯ ಸ್ನೇಹಿತರೆ, ಮನಸ್ಸಿನ ಬುತ್ತಿಗೆ ಸ್ವಾಗತ. ಪ್ರೀತಿಯ ಸ್ನೇಹಿತರೆ, ಮನುಷ್ಯನ ಭಾವನೆಗಳಾದ ಅತೃಪ್ತಿ, ಅಸಹನೆ, ಅಶಕ್ತತೆ ಇವುಗಳು ಮನುಷ್ಯನ ಸಿಟ್ಟಿಗೆ ಮುಖ್ಯವಾದ ಕಾರಣವಾಗಿದೆ. ಇನ್ನೊಂದು ಮುಖ್ಯ ವಿಷಯವೆಂದರೆ ತಮ್ಮನ್ನು ತಾವು ರಕ್ಷಿಸಿಕೊಳ್ಳುವ ಒಂದು ಉಪಾಯವಾಗಿದೆ. ಎಲ್ಲ ಪ್ರಾಣಿಗಳಿಗೂ ಸಿಟ್ಟು ಬರುವುದು, ಆದರೆ ಅವನ್ನು ಹಿಡಿದಿಟ್ಟುಕೊಳ್ಳುವ ಸಾಮರ್ಥ್ಯವಿಲ್ಲ. ಮನುಷ್ಯ ಬುದ್ಧಿಜೀವಿ, ಕೋಪವನ್ನು ತನ್ನ ಹತೋಟಿಯಲ್ಲಿ ಇಟ್ಟುಕೊಳ್ಳಬಲ್ಲ. ಕೋಪ ನಮ್ಮ ದೌರ್ಬಲ್ಯವಾಗಿದೆ, ಕೆಲವೊಮ್ಮೆ ದುರಭಿಮಾನವೂ ಹೌದು. ಕೆಲವೊಮ್ಮೆ ತಾನು ಹೇಳಿದಂತೆ ಆಗಬೇಕು, ಅದಕ್ಕೆ ವಿರುದ್ಧವಾಗಿ ಯಾರಾದರೂ ನಡೆದರೆ ಅವರ ಮೇಲೆ ಚೀರಾಡುವುದು, ಆವೇಶದಿಂದ ಕೂಗುವುದು ಸಾಮಾನ್ಯವಾಗಿದೆ. ಕೋಪದಿಂದ ಉಂಟಾಗುವಂಥ ದುಷ್ಪರಿಣಾಮಗಳ ಬಗ್ಗೆ ತಿಳಿದುಕೊಳ್ಳೋಣ. ಸ್ನಾಯುಗಳ ಸೆಳೆತ, ರಕ್ತದ ಒತ್ತಡ ಏರುವುದು, ಹೃದಯದ ಬಡಿತ ಹೆಚ್ಚುವುದು, ಮಾನಸಿಕ ದೌರ್ಬಲ್ಯ ಹೆಚ್ಚುವುದು, ಜೋರಾಗಿ ಕೂಗಾಡಬೇಕೆನಿಸುವುದು, ಹೊಡೆದಾಡಬೇಕೆನಿಸುವುದು, ಕೆಟ್ಟ ಕೆಟ್ಟ ಶಬ್ದಗಳಿಂದ ಬೈಯುವುದು, ಮೊಂಡು ವಾದ ಮಾಡುವುದು. ಅತಿಯಾದ ಕೋಪದಿಂದ ಅನಾಹುತಗಳು ಸಂಭವಿಸಬಹುದು. ದುಃಖ, ಅತೃಪ್ತಿ, ನೋವು, ಅವಮಾನ, ಆಕ್ರೋಶದಿಂದ ಬಳಲುವುದು, ನಕಾರಾತ್ಮಕ ಭಾವನೆಯು ಮೈಗೂಡುವುದು, ಅಸಂತೋಷ, ಅತೃಪ್ತಿ, ಕೀಳರಿಮೆ, ಅಸಹನೆ ಹೆಚ್ಚುವುದು. ಸಿಟ್ಟಿನ ಕೈಗೆ ಬುದ್ಧಿ ಕೊಟ್ಟರೆ ವೈಮನಸ್ಸು ಹೆಚ್ಚುವುದು, ಸಂಬಂಧಗಳಲ್ಲಿ ಬಿರುಕು ಮೂಡುವುದು, ಆತ್ಮೀಯತೆ ಒಡೆದು ಹೋಗುವುದು. ನಮ್ಮ ಮನಸ್ಸನ್ನು ಒಳ್ಳೆಯದಕ್ಕಾಗಿ ಉಪಯೋಗಿಸುವುದು ಒಳಿತು. ಕೋಪ, ಸಿಟ್ಟು ನಮ್ಮ ಆರೋಗ್ಯದ ಮೇಲೆಯೂ ದುಷ್ಪರಿಣಾಮ ಉಂಟು ಮಾಡುವುದು. ಪದೇ ಪದೇ ಕೋಪಗೊಳ್ಳುವುದರಿಂದ ದೇಹದ ಶಕ್ತಿ ಕುಂಠಿತಗೊಳ್ಳುವುದು, ತಲೆನೋವು, ಅರ್ಧ ತಲೆನೋವು, ಕೀಲು ಹಾಗೂ ಸ್ನಾಯುಗಳಲ್ಲಿ ನೋವು, ಜೀರ್ಣಾಂಗ ತೊಂದರೆಯಿಂದ ಗ್ಯಾಸ್ಟ್ರಿಕ್ ಮತ್ತು ಅಲ್ಸರ್, ರಕ್ತದಲ್ಲಿ ಕೊಲೆಸ್ಟ್ರಾಲ್ ಪ್ರಮಾಣ ಹೆಚ್ಚಾಗುವುದು ಉಂಟಾಗುವುದು. ಸಿಟ್ಟು ಕೋಪವನ್ನು ಹಿಡಿದಿಟ್ಟುಕೊಳ್ಳಲು ಮಾರ್ಗಗಳು.
ಮೊದಲನೆಯದಾಗಿ, ನಾನು ನನಗೆಲ್ಲ ಗೊತ್ತು ಎಂಬ ಅಹಂಕಾರವನ್ನು ಬಿಡಿ. ಸಮಯ, ಸಂದರ್ಭ, ಸನ್ನಿವೇಶ ಅರಿತು ಹೊಂದಿಕೊಳ್ಳಿ. ಮಾತೇ ಮುತ್ತು, ಮಾತೇ ಮೃತ್ಯು ಎಂಬ ಆಡುವ ಮಾತು ಹಿತವಾಗಿರಲಿ, ಮಿತವಾಗಿರಲಿ. ಮಾತನಾಡುತ್ತಿರುವಾಗ ಅಸಹನೆ, ಅಪಮಾನ, ಅತೃಪ್ತಿ ಕಂಡರೆ ಆ ಜಾಗವನ್ನು ಬಿಟ್ಟು ಬೇರೆ ಕಡೆ ಹೋಗಿ. ನಿಮಗೆ ನೀವೇ ಪದೇ ಪದೇ ಇಂದು ನಾನು ಕೋಪ ಮಾಡಿಕೊಳ್ಳುವುದಿಲ್ಲ ಎಂದು ನೆನಪಿಸುತ್ತಾ ಇರಿ. ಕೋಪದ ಮುನ್ಸೂಚನೆ ಕಂಡ ಕೂಡಲೇ ಬೇಕೆನಿಸಿದಷ್ಟು ನೀರು ಕುಡಿಯಿರಿ. ಕೋಪದಿಂದ ಮನಸ್ಸನ್ನು ಶಾಂತಗೊಳಿಸಲು ಎಷ್ಟು ಸಾಧ್ಯವೋ ಅಷ್ಟರವರೆಗೆ ಅಂಕಿಗಳನ್ನು ಎಣಿಸಿ. ಸಂಪೂರ್ಣ ವಿಶ್ರಾಂತಿ ಪಡೆಯಿರಿ. ಸಂತೃಪ್ತ ನಿದ್ರೆಯನ್ನು ಹೊಂದಿರಿ. ಮಾನಸಿಕ ನೆಮ್ಮದಿಗಾಗಿ ಹವ್ಯಾಸಗಳನ್ನು ರೂಢಿಸಿಕೊಳ್ಳಿ. ಯೋಗ, ಧ್ಯಾನ ಮುಂತಾದವುಗಳನ್ನು ಮಾಡಿ. ಯಾವಾಗಲೂ ಕೋಪಗೊಳ್ಳುತ್ತಿದ್ದರೆ ಆತ್ಮೀಯರು ಅಥವಾ ವೈದ್ಯರಲ್ಲಿ ಮುಕ್ತವಾಗಿ ಚರ್ಚಿಸಿ ಕಾರಣ ಕಂಡುಹಿಡಿಯಲು ಪ್ರಯತ್ನಿಸಿ. ಇಂದಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಎಂದು ಭಾವಿಸುತ್ತೇನೆ. ಇಷ್ಟವಾಗಿದ್ದಲ್ಲಿ ಪ್ಲೀಸ್ ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ವಿಡಿಯೋಗಳನ್ನು ಕೊನೆಯವರೆಗೂ ವೀಕ್ಷಿಸಿ. ನಾಳಿನ ವಿಡಿಯೋದೊಂದಿಗೆ ನಿಮ್ಮ ಮನಸ್ಸಿನ ಭಾವನೆಯ ಜೊತೆ. ಧನ್ಯವಾದಗಳು.